ಬೆಂಕಿ ಹಚ್ಚಿದ ತೆಂಗಿನ ಗರಿಗಳ ತೂರಾಟ, ಬೆಂಕಿಯ ಕಿಡಿಗಳು ಮೈಮೇಲೆ ಬೀಳುತ್ತಿದ್ದಂತೆ ಮತ್ತಷ್ಟು ರೋಷಾವೇಶ. ಕಾರ್ಗತ್ತಲನ್ನು ಭೇದಿಸಿದ ಬೆಂಕಿಯ ಕಿಡಿಗಳು ನರ್ತಿಸುತ್ತಿವೆಯೇನೋ ಎಂಬಂತಹ ನೋಟ. ಈ ರೋಮಾಂಚನಕಾರಿ ದೃಶ್ಯವನ್ನು ಕಣ್ತುಂಬಿಕೊಂಡ ಸಹಸ್ರಾರು ಭಕ್ತರು. ಈ ಅಗ್ನಿಕೇಳಿ ವೃತ್ತಾಚರಣೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಟೀಲು ದುರ್ಗಾ ಪರಮೇಶ್ವರಿ ಜಾತ್ರೆಯ ಪ್ರಮುಖ ಆಕರ್ಷಣೆ. ಇದು ತುಟೇದಾರ ಸೇವೆ ಅಂತಲೂ ಪ್ರಸಿದ್ಧಿ. ಈ ಅಗ್ನಿಕೇಳಿ ನಡೆದಿದ್ದು ಕಟೀಲು ಬಳಿಯ ಅತ್ತೂರು ಮತ್ತು ಕೊಡೆತ್ತೂರು ಮಾಗಣೆಗಳ ಗ್ರಾಮಸ್ಥರ ಮಧ್ಯೆ.
ಮರ್ತಕುಮೇರ್ ಎನ್ನುವಂಥ ಸ್ಥಳದಲ್ಲಿ ಅತ್ತೂರು ಕೊಡೆತ್ತೂರು ಗ್ರಾಮಸ್ಥರ ನಡುವೆ ಬೆಂಕಿ ಆಟ ಮೊದಲುಗೊಂಡು ಅದ ನಂತರ ಕಟೀಲು ರಥಬೀದಿಗೆ ಬಂದು ಈ ಎರಡೂ ಪಂಗಡದ ನಡುವೆ ಬೆಂಕಿ ಆಟ ನಡೀತದೆ. ಈ ಬೆಂಕಿ ಆಟ ನಡೆಯುವಾಗ ದೇವರು ಚಂದ್ರಮಂಡಲದಲ್ಲಿ ಕುಳಿತು ಈ ಬೆಂಕಿ ಆಟವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಅದ ನಂತರ ಬೆಂಕಿ ಆಟ ಮೂರು ಸಲ ಆ ಕಡೆ ಈ ಕಡೆ ಎಸೆದ ನಂತರ ಆ ಎರಡೂ ಗ್ರಾಮಸ್ಥರು ದೇವಸ್ಥಾನದ ಒಳಗೆ ಹೋಗಿ ದೇವರ ತೀರ್ಥ ಓಕುಳಿ ನೀರನ್ನು ಸ್ನಾನ ಮಾಡಿ ದೇವರ ಗಂಧಪ್ರಸಾದವನ್ನು ಸ್ವೀಕರಿಸ್ತಾರೆ.
ತೆಂಗಿನ ಗರಿಗಳನ್ನು ಪೊರಕೆಯಂತೆ ಸುತ್ತಲಾಗಿತ್ತು. ಅದಕ್ಕೆ ಒಂದು ತುದಿಯಿಂದ ಬೆಂಕಿ ಹಚ್ಚುತ್ತಿದ್ದರು. ಒಂದೆಡೆ ಅತ್ತೂರು, ಇನ್ನೊಂದೆಡೆ ಕೊಡೆತ್ತೂರು ಮಾಗಣೆಯವರು ನಿಂತು ಬೆಂಕಿ ಹಚ್ಚಿದ ತೆಂಗಿನ ಗರಿಗಳ ಪಂಜನ್ನು ಪರಸ್ಪರರ ಮೇಲೆ ಎಸೆದರು. ತೂರಿ ಬಂದ ಗರಿಗಳಿಂದ ಉದುರಿದ ಬೆಂಕಿಯ ಕಿಡಿಗಳು ಮೈಮೇಲೆ ಬಿದ್ದರೂ ಈ ಆಟದಲ್ಲಿ ತೊಡಗಿದ್ದವರಿಗೆ ಏನೂ ಅನಿಸಲೇ ಇಲ್ಲ. ಪೈಪೋಟಿಗೆ ಬಿದ್ದವರಂತೆ ಅವರೆಲ್ಲ ಈ ಬೆಂಕಿಯ ಓಕುಳಿಗೆ ಮೈಯೊಡ್ಡಿದ್ದರು. ನಸುಕಿನ ಎರಡು ಗಂಟೆಗೆ ನಡೆದ ಈ ಬೆಂಕಿ ಕಾಳಗದಲ್ಲಿ ಎರಡೂ ಗ್ರಾಮಸ್ಥರು ಅಕ್ಷರಶಃ ವೈರಿಗಳಂತೆ ಕಾದಾಡಿದರು. ಆಯಾ ಗ್ರಾಮಗಳ ಗುತ್ತು ಬರ್ಕೆಯವರು ಇದು ಅತಿರೇಕಕ್ಕೆ ಹೋಗದಂತೆ ಹತೋಟಿಗೆ ತರಲು ಶ್ರಮಿಸಿದರು. ಈ ಬೆಂಕಿ ಆಟ ನೋಡಲು ಸುತ್ತಮುತ್ತಲಿನ ಊರಿನವರು ಮಾತ್ರವಲ್ಲದೆ ಬೆಂಗಳೂರು, ಮೈಸೂರಿನಂತಹ ದೂರದ ಊರುಗಳಿಂದಲೂ ನೂರಾರು ಜನ ಛಾಯಾಗ್ರಾಹಕರು ಇಲ್ಲಿಗೆ ಬರುತ್ತಾರೆ.
ಇಲ್ಲಿ ಕಟೀಲು ಉತ್ಸವ ಭಾಳ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಸೊ ಹಾಗಾಗಿ ಇಲ್ಲಿ ಆರಾಟ ಏನು ನಡೆಯುತ್ತೆ ಅದು ಭಾಳ ಖುಷಿ ತಂದುಕೊಟ್ಟಿದೆ ನಮಗೆ. ಸೊ ಈ ಹಬ್ಬಗಳನ್ನೆಲ್ಲ ಇದರಲ್ಲಿ ನಾನು ಫೋಟೋಗ್ರಫಿ ಮಾಡೋದು ನನಗೆ ಭಾಳಷ್ಟು ಖುಷಿ. ಸೊ ಹಾಗಾಗಿ ಈ ಒಂದು ಕಟೀಲು ಉತ್ಸವಕ್ಕೆ ನಾನು ಬಂದಿದ್ದೀನಿ.
ಈ ಕಟೀಲು ಜಾತ್ರೆ ಏನಿದೆ ಅದು ಬಹಳ ಅತ್ಯಂತ ವಿಶೇಷವಾದಂಥ ಒಂದು ಜಾತ್ರೆ. ಇಡೀ ರಾತ್ರಿ ನಡೆಯುವಂಥ ಒಂದು ರಥೋತ್ಸವ, ಆಮೇಲೆ ಬೆಂಕಿಯ ಎರಡು ಗುಂಪುಗಳು ಹೊಡೆದಾಡುವಂಥದ್ದು, ಇವೆಲ್ಲವೂ ಬಹಳ ವಿಶೇಷ ಮತ್ತು ಅದ್ಭುತವಾದಂಥ ದೃಶ್ಯಗಳು.
ಮೇಷ ಸಂಕ್ರಮಣದಂದು ಧ್ವಜಾರೋಹಣದೊಂದಿಗೆ ಎಂಟು ದಿನಗಳ ಕಟೀಲು ವರ್ಷಾವಧಿ ಜಾತ್ರೆಗೆ ಚಾಲನೆ ದೊರೆತಿತ್ತು. ಶನಿವಾರ ರಾತ್ರಿ ಶಯನೋತ್ಸವ ಜರುಗಿತು. ಭಾನುವಾರ ಸಂಜೆ ಏಳು ಮೂವತ್ತರಿಂದ ಶ್ರೀದೇವಿಯ ಸವಾರಿಗಳು ನಡೆದವು. ದೇವಸ್ಥಾನದ ಆವರಣದಲ್ಲಿ ಬ್ರಹ್ಮರಥೋತ್ಸವಕ್ಕೆ ಸಹಸ್ರಾರು ಭಕ್ತರು ಸಾಕ್ಷಿಯಾದರು.